ಇವತ್ತಿನ ವಿಡಿಯೋ ಗಣೇಶನ ಮದುವೆ ಹೇಗಾಯಿತು ಅನ್ನೋದು. ಗಣೇಶ ಪ್ರೌಢಾವಸ್ಥೆಗೆ ಬರ್ತಿದ್ದಂಗೆ ಪರಶಿವ ಮತ್ತು ಪಾರ್ವತಿಗೆ ಮಗನ ಮದುವೆ ಮಾಡಬೇಕಂತ ಅನಿಸುತ್ತೆ. ಇದು ವಿಶ್ವರೂಪವಾದ ಪ್ರಜಾಪತಿಗೆ ಗೊತ್ತಾಗುತ್ತೆ. ಪ್ರಜಾಪತಿಗಳು ಕೂಡಲೇ ಶಿವಪಾರ್ವತಿ ಹತ್ರ ಬಂದು, ನಿಮ್ಮ ಮಗ ಗಣೇಶನಿಗೆ ನಮ್ಮ ಹೆಣ್ಣು ಮಕ್ಕಳಾದ ಸಿದ್ಧಿ ಬುದ್ಧಿಯರನ್ನು ಕೊಟ್ಟು ಮದುವೆ ಮಾಡಿಕೊಳ್ಳಿ ಅಂತ ಪ್ರಜಾಪತಿಯವರು ಶಿವಪಾರ್ವತಿಗೆ ಬೇಡ್ಕೊತಾರೆ. ಶಿವಪಾರ್ವತಿಯರು ಅದಕ್ಕೆ ಮನ್ನಣೆ ಕೊಟ್ಟು ಮದುವೆಯನ್ನು ಏರ್ಪಡಿಸಿ ಅಂತ ಹೇಳ್ತಾರೆ. ಆಗ ಪ್ರಜಾಪತಿಗಳಿಗೆ ತುಂಬ ಸಂತೋಷ ಆಗುತ್ತೆ. ತುಂಬ ಸಂಭ್ರಮ ಪಟ್ಟು ಅವರು ಮದುವೆಯನ್ನು ಏರ್ಪಾಡು ಮಾಡ್ಕೊತಾರೆ. ಇದನ್ನು ತಿಳಿದ ನಾರದ ಮಹರ್ಷಿಗಳು ಎಲ್ಲ ದೇವತೆಗಳನ್ನು ದೇವತೆಗಳಿಗೆಲ್ಲರಿಗೂ ವಿಷಯ ಮುಟ್ಟಿಸ್ತಾರೆ. ಗಣೇಶನ ಮದುವೆ ಏರ್ಪಾಡಾಗುತ್ತೆ. ಎಲ್ಲ ದೇವೇಂದ್ರನು ತನ್ನ ಸಕಲ ದೇವತೆಗಳೊಂದಿಗೆ ಬರ್ತಾರೆ. ಬ್ರಹ್ಮ ಮತ್ತು ವಿಷ್ಣು ಅವರು ತಮ್ಮ ಪರಿವಾರ ಜೊತೆ ಬರ್ತಾರೆ. ಗಂಧರ್ವರು, ಋಷಿಮುನಿಗಳು, ಕಿಂಪುರುಷರು, ಯಕ್ಷ ಕಿನ್ನರರು ಎಲ್ಲರೂ ಕೂಡ ಗಣೇಶನ ಮದುವೆಯನ್ನು ಕಣ್ತುಂಬ್ಕೊಳ್ಳೋಕ್ಕೆ ಎಲ್ಲರೂ ಸಹ ಬರ್ತಾರೆ. ತುಂಬ ದೊಡ್ಡ ಸಮಾರಂಭನೇ ಆಗಿರುತ್ತೆ. ಒಂದು ಒಳ್ಳೆಯ ಮುಹೂರ್ತ ನೋಡಿ ವಾದ್ಯಗಳನ್ನು ನುಡಿಸ್ತಾರೆ. ಗಣೇಶನ ಮದುವೆ ವಿಜೃಂಭಣೆಯಿಂದ ಆಗುತ್ತೆ. ಸಕಲ ದೇವತೆಗಳೆಲ್ಲರೂ ಅವರಿಗೆ ಆಶೀರ್ವಾದ ಮಾಡ್ತಾರೆ. ವಿಘ್ನ ವಿನಾಶಕ ಗಣೇಶ ಅವನ ಮದುವೆ ಏನೂ ವಿಘ್ನ ಇಲ್ಲದಂತೆ ಸುಸೂತ್ರವಾಗಿ ನಡೆಯುತ್ತೆ. ಈ ರೀತಿ ಗಣೇಶನ ಮದುವೆ ಆಗಿದ್ದು, ಪ್ರಜಾಪತಿಯವರ ಹೆಣ್ಣು ಮಕ್ಕಳಾದ ಸಿದ್ಧಿ ಬುದ್ಧಿಯರೊಡನೆ ಗಣೇಶನ ಮದುವೆ ನಡೆಯಿತು. ಈ ಕತೆ ಬರೋದು ಶಿವಪುರಾಣದಲ್ಲಿ. ಇದೇ ರೀತಿ ಕತೆಗಳನ್ನ ನಾನು ನಿಮಗೆ ಹೇಳ್ತಾ ಬರ್ತೀನಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.